ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗಿಂದ ನೋಡಿದ ಕೂಡಲೇ ಇದು ದೋಸೆ ಐತಂತೇಳಿ ಎಲ್ಲರಿಗೂ ಗೊತ್ತಾಗತೈತಿ. ಮೊನ್ನಿನ ದಿವಸ ನೀವು ಮಸಾಲೆ ದೋಸೆಯನ್ನು ನೋಡಿದ್ರಿ. ಇವತ್ತು ಇನ್ಸ್ಟಂಟಾಗಿ ಕೇವಲ ಹತ್ತು ನಿಮಿಷದೊಳಗೆ ಮಾಡುವಂಥ ಕ್ರಿಸ್ಪಿ ರವೆ ದೋಸೆನ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಈ ವಿಡಿಯೋ ನೀವು ನೋಡಿದ್ರಂದ್ರೆ ಪ್ರತಿ ಸಲ ಹಿಂಗೆ ಮಾಡ್ತೀರಿ ನೀವು. ಯಾಕಂದ್ರೆ ಇದಕ್ಕೆ ರುಬ್ಬೋದಿಲ್ಲ, ಸೋಡಾ ಇಲ್ಲ, ಏನೂ ಇಲ್ಲ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಅರ್ಧ ಕಪ್ ಬಾಂಬೆ ರವೆ ತೊಗೊಂಡೀವಿ. ಬಾಂಬೆ ರವೆ ಅಥವಾ ಅನ್ರಿ ಚಿರೋಟಿ ರವೆ ಅನ್ರಿ. ಆಮೇಲೆ ಎರಡು ಟೀ ಸ್ಪೂನ ಕಡಲೆ ಹಿಟ್ಟು, ಎರಡು ಟೀ ಸ್ಪೂನ ಅಕ್ಕಿ ಹಿಟ್ಟು, ಎರಡು ಟೀ ಸ್ಪೂನ ಗೋಧಿ ಹಿಟ್ಟು. ಮೆಜರ್ಮೆಂಟ್ ಕರೆಕ್ಟ್ ನೋಡ್ಕೊಂಬಿಡ್ರಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ. ಆಮೇಲೆ ಒಂದೆರಡು ಚಿಟಿಕೆ ಸಕ್ಕರೆ ಹಾಕಾಕತ್ತಿದ್ದೀವಿ. ಸಕ್ಕರೆ ಹಾಕಬೇಕಾರೆ, ಸಕ್ಕರೆ ಹಾಕ್ತಂದ್ರೆ ಕಲರ್ ಭಾಳ ಚಲೋ ಬರ್ತಾವೆ. ಈ ಮೆಜರ್ಮೆಂಟ ನೀವು ನೋಡ್ಕೊಂಡು ಹೆಚ್ಚು ಮಾಡ್ಕೊರಿ. ಇದಕ್ಕೆ ನಾವು ಒಂದು ವಾಟಿ ಆಗುವಷ್ಟು ಮೊಸರು ಹಾಕಾಕತ್ತಿದ್ದೀವಿ. ಆ ಮೊಸರದ ಅದ ಏನೈತಲ್ಲ ಸ್ವಲ್ಪ ನೀರು ಆ್ಯಡ್ ಮಾಡಿ ಅದನ್ನು ಎರಡು ವಾಟಿ ನೀರು ಹಾಕಾಕತ್ತಿದ್ದೀವಿ. ಇದನ್ನು ಗರ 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 ತಿರುಗ್ಸೋದು ನೋಡ್ರಿ. ಹೆಂಗಪ್ಪ ಅಂತಂದ್ರೆ ಇದೆಲ್ಲ ಒಂದು ಜೀವ ಆಗಿಬಿಡ್ಬೇಕ್ರಿ. ಹಿಂಗೆ ನೀವು ಗರ ಗರ ತಿರುಗಿಸಿ ಒಂದು ಹತ್ತು ನಿಮಿಷ ಇಟ್ರಂದ್ರೆ ದೋಸೆ ಪಟ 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 ಅಂತೇಳಿ ದೋಸೆ ಹಾಕ್ಬೋದು ರೀ. ಈಗ ನೀವು ನೋಡತ್ತಿರ್ಬೋದು, ಈ ಬೆಟರ್ ತಯಾರು ಮಾಡೋಕೆ ನಾವು ಸ್ವಲ್ಪ ಜಾಸ್ತಿ ತಿರುಗ್ಸಾಕತ್ತಿದ್ದೀವಿ ರೀ. ನೀರು ಸ್ವಲ್ಪ ಸ್ವಲ್ಪ ಹಾಕಿ ಅದನ್ನು ನಾವು ತೆಳ್ಳಗೆ ಮಾಡ್ಬೇಕ್ರಿ. ಒಮ್ಮೆ ನೀರು ಹಾಕಿ ಒಮ್ಮೆ ತಿರ್ಗ್ಸಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಅಷ್ಟು ಹಾಕಿದ್ದ ಎಲ್ಲ ಪದಾರ್ಥನೂ ಇದಕ್ಕೆ ಕರೆಕ್ಟಾಗಿ ಸೇರ್ಬೇಕ್ರಿ. ಈಗ ನೋಡ್ರಿ, ಕನ್ಸಿಸ್ಟೆನ್ಸಿ ನಿಮಗೆ ತೋರ್ಸಾಕತ್ತಿದ್ದೀನಿ. ಈ ಕನ್ಸಿಸ್ಟೆನ್ಸಿಗೆ ನೀವು ಬೆಟ್ರ ರೆಡಿ ಮಾಡ್ಕೊಂಬಿಡ್ರಿ. ಈಗ ನಾವೊಂದು ದೋಸೆ ಹೆಂಚ್ ಇಟ್ಕೊಂಡು ಅದಕ್ಕಾದ ಕೂಡಲೇ ನೀರು ಹಾಕಿ ಒಂದು ಒಣ ಬಟ್ಟೆ ತೊಗೊಂಡು ಹಿಂಗೆ ಒರೆಸಿ ಬಿಡೋದ್ರಿ. ಹಿಂಗೆ ದೋಸೆ ಹಾಕೋದು ನೋಡ್ರಿ. ಹಿಂಗೆ ದೋಸೆ ಹಾಕಿ ಈಗ ನಾವು ದೋಸೆ ಹೆಂಚೈತಲ್ಲ ಅದನ್ನು ಆ ಕಡೆ ಈ ಕಡೆ ತಿರ್ಗ್ಸಾಕತ್ತಿದ್ದೀವಿ ರೀ. ಯಾಕಪ್ಪ ಅಂತಂದ್ರೆ ಹೋಟೆಲ್ ಒಳಗೆ ದೊಡ್ಡ ದೊಡ್ಡ ದೋಸೆ ತವಿ ಇರ್ತಾವ, ದೊಡ್ಡ ದೊಡ್ಡ ಬರ್ನರ್ ಇರ್ತಾವ. ಒಂದೇ ಸಲ ಒಂದೇ ಕರೆಕ್ಟಾಗಿ ದೋಸೆ ತವಿ ಕಾದಿರ್ತೈತಿ. ಈ ಮನೆಯೊಳಗೆ ಸ್ಟೋವ ಸಣ್ಣ ಇರ್ತಾವ, ಅಷ್ಟು ಎಲ್ಲ ತವೇಕ ಅದ ಬೆಂಕಿ ಪೊರಸೋದಿಲ್ಲ. ಅದ್ರ ಸಲುವಾಗಿ ನಾವು ಅದನ್ನು ಎಲ್ಲಿ ಬೇಕಲ್ಲ ಅಷ್ಟಷ್ಟು ಸ್ವಲ್ಪ ಸರಿಸಿ ಸರಿಸಿ ನಾವು ಇದನ್ನು ಹಿಂಗೆ ದೋಸೆ ಬೇಯಿಸ್ಬೇಕಾಕತ್ರಿ. ಹಿಂಗೆ ದೋಸೆ ಬೇಯಿಸಿದ್ರಂದ್ರೆ ನೋಡ್ರಿ, ಅಲ್ಲಿ ಕರೆಕ್ಟಾಗಿ ರೌಂಡ್ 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 ಹೆಂಗೆ ಮಾರ್ಕ್ ಬರತ್ತಾವಲ್ಲ, ಹಿಂಗೆ ಕರೆಕ್ಟಾಗಿ ರೌಂಡ್ ಮಾರ್ಕ್ ಬರ್ತಾವ. ಹಿಂಗೆ ಬೇಯಿಸ್ಬೇಕ್ರಿ. ಈಗ ನಾವು ಈ ದೋಸೆ ಎಣ್ಣೆ ಹಚ್ಚ ನಿಲ್ದ ನಿಮಗೆ ದೋಸೆ ತೋರ್ಸಾಕತ್ತಿದ್ದೀವಿ ರೀ. ಇದಕ್ಕೆ ಎರಡೂ ಟೈಪ್ ದೋಸೆ ನಿಮಗೆ ತೋರಿಸ್ತೀನಿ. ಎಣ್ಣೆ ಹಚ್ಚಿನೂ ತೋರಿಸ್ತೀನಿ, ಎಣ್ಣೆ ಹಚ್ಚಲ್ದನು ದೋಸೆ ಮಾಡೋದು ತೋರಿಸ್ತೀನಿ. ನೋಡ್ರಿ, ಕರೆಕ್ಟಾಗಿ ಕಲರ್ ನೋಡ್ರಿ ಹತ್ರದ್ದು. ಹಿಂಗೆ ಕರೆಕ್ಟಾಗಿ ಬಂತಂದ್ರೆ ಭಾಳ ಕ್ರಿಸ್ಪಿಯಾಗಿರ್ತೈತಿ, ಭಾಳ ರುಚಿಕಟ್ಟಾಗಿರ್ತೈತಿ. ಈ ದೋಸೆ ಈಗ ರೆಡಿ ಆಗೈತಿ. ಈಗ ನೀವು ಇದೇ ಟೈಪ್ ದೋಸೆ ಇನ್ನೂ ಒಂದು ಎರಡು ತೋರಿಸ್ತೇನೆ ರೀ ನಿಮ್ಗೆ. ನೋಡ್ರಿ, ಅಲ್ಲಿ ರಿಂಗ್ಸ್ ಹೆಂಗೆ ಬಂದಾವ ನೋಡ್ರಿ. ಈ ಟೈಪ್ ರಿಂಗ್ಸ್ ಬಂದು ಅಂದ್ರೆ ದೋಸೆ ಪರ್ಫೆಕ್ಟಾಗಿ ಬಂದೈತೆ ಅಂತೇಳಿ ತಿಳ್ಕೊಳ್ಳೋದ್ರಿ. ಯಾವ ಹೋಟೆಲ್ಗೂ ಹೋಗ್ಬೇಕಾಗಿಲ್ಲ ನೀವು, ಮನೆಯೊಳಗನ ಹಿಂಗೆ ಕರೆಕ್ಟಾಗಿ ದೋಸೆ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಬರೇ ಹತ್ತು ನಿಮಿಷದೊಳಗೆ ದೋಸೆ ರೆಡಿ ಆಗಿಬಿಡ್ತೈತೆ ರೀ. ಈಗ ಎರಡನೇ ದೋಸೆ ತೋರ್ಸಾಕತ್ತೆ ನೋಡ್ರಿ. ಹಿಂಗೆ ಒಂದು ಚಮಚದಿಂದ ಹಿಟ್ಟು ಹೊಯ್ದ ಕರೆಕ್ಟಾಗಿ ರೌಂಡ್ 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 ತಿರ್ಸಿರಂದ್ರೆ ನೀವು ಯಾವ ಟೈಪ್ ತಿರ್ಸಿದಿರಲ್ಲ ಅದ ಟೈಪನ ರೌಂಡ್ ಮಾರ್ಕ್ಸ್ ಬರ್ತಾವ. ಅದು ಎಷ್ಟು ಬ್ರೌನ್ ಕಲರ್ದೊಳಗೆ ಮಾರ್ಕ್ಸ್ ಬರ್ತೈತಲ್ಲ ದೋಸೆ ಅಷ್ಟು ಕ್ರಿಸ್ಪಿ ಆಗ್ತೈತಿ, ನೋಡಕ್ಕೂ ಅಷ್ಟು ಸುಂದರವಾಗಿ ಕಾಣಿಸ್ತೈತೆ ರೀ. ದೋಸೆ ನೋಡಿದ ಕೂಡಲೇ ಎಷ್ಟು ತಿನ್ಬೇಕಪ್ಪ ಅಂತೇಳಿ ಅನಿಸ್ತದ, ಅಷ್ಟು ದೋಸೆ ಚಲೋ ಬರ್ತೈತಿ. ಈಗ ನೀವು ನೋಡ್ತಿರ್ಬೋದು, ಮತ್ತು ನಾವು ದೋಸೆ ಹೆಂಚ ಆ ಕಡೆ ಈ ಕಡೆ ಮಾಡಾಕತ್ತಿದೀವಿ. ಆ ಕಡೆ ಈ ಕಡೆ ಮಾಡಿದಾಗ ಅಲ್ಲಿ ದೋಸೆದ ಕಲರ್ ಚೇಂಜ್ ಆಗತೈತಿ. ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿರಿ. ದೋಸೆ ಹೆಂಚ ಹಿಂಗೆ ಸ್ವಲ್ಪ ನಾವು ಸರಿಸಿ ಸರಿಸಿ ಬೇಯಿಸ್ಬೇಕ್ರಿ, ಅಂದ್ರೆ ಭಾಳ ಚಲೋ ಭಾಳ ಚಂದ ಆಗ್ತೈತೆ ರೀ. ಈಗ ನೀವು ನೋಡ್ತಿರ್ಬೋದು ಕರೆಕ್ಟಾಗಿ ಬ್ರೌನ್ ಕಲರ್ ಹೆಂಗೆ ಬರತೈತೆ ನೋಡ್ರಿ ಅದು. ಈ ಟೈಪ್ ನೀವು ದೋಸೆ ಮಾಡಿಕೊಡ್ರಿ. ನೀವು ಮನೆಯೊಳಗೆ ಒಂದು ದೋಸೆ ತಿನ್ನೋರು ನಾಲ್ಕು ದೋಸೆ ತಿಂತಾರೆ ರೀ, ಅಷ್ಟು ಗ್ಯಾರಂಟಿ ಕೊಡ್ತೇನೆ ನಾ. ಯಾಕಂದ್ರೆ ಭಾಳ ಈಸಿಯಾಗಿ ಸುಲಭದೊಳಗೆ ಕಡಿಮೆ ಖರ್ಚಿನೊಳಗೆ ನೀವು ದೋಸೆ ಮನೆಯೊಳಗನ ಮಾಡ್ಬೋದು ರೀ. ಒಂದು ದೋಸೆ ತಿನ್ಬೇಕಾದ್ರೆ ಹೋಟೆಲ್ಗೆ ಹೋದಾಗ ಎಷ್ಟು ಖರ್ಚು ಮಾಡ್ತೀರಿ ನಿಮ್ಗೆ ಐಡಿಯಾ ಇರ್ತದೆ. ಈಗ ನೋಡ್ರಿ ದೋಸೆ ಅದನ್ನು ನಾವು ಸಿಂಗಲ್ಲಾಗಿ ಕೈನಿಂದನ ಎತ್ತತ್ತೀವಿ, ಅದನ್ನೇನು ಕಡ್ತಾರದಿಂದ ತೆಗ್ಯಾನಿಲ್ಲ, ಏನೂ ಇಲ್ಲ. ನೋಡ್ರಿ ಎಷ್ಟು ಕರೆಕ್ಟಾಗಿ ಎಷ್ಟು ಚಂದ ಬಂದೈತೆ ನೋಡ್ರಿ. ಇದು ಎಣ್ಣೆ ಹಚ್ಚನಿಲ್ದ ಎರಡು ದೋಸೆ ತೋರಿಸಿದೆ ನಾನು. ಈ ಟೈಪ್ ನೀವು ದೋಸೆ ಮಾಡಿಬಿಡ್ರಿ. ನೋಡ್ರಿ ಕರೆಕ್ಟಾಗಿ ಎಲ್ಲ ಲೈನ್ಸ್ ಹೆಂಗೆ ಕಾಣ್ಸಕತ್ತಾವ ನೋಡ್ರಿ. ಈ ಟೈಪ್ ದೋಸೆ ಮಾಡಿಬಿಡ್ರಿ. ಈಗ ಮತ್ತೆ ಹೆಂಚಕಾದೈತಿ. ಈಗ ನಾನು ಎಣ್ಣೆ ಹಚ್ಚಿ ತೋರಿಸ್ತೀನಿ ನಿಮ್ಗೆ. ದೋಸೆ ಚಮಚದಿಂದ ಕರೆಕ್ಟಾಗಿ ಹಿಂಗೆ ಹೊಯ್ದು ಬಿಡೋದ್ರಿ. ಹೊಯ್ದ ಕರೆಕ್ಟಾಗಿ ರಿಂಗ್ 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 ತಿರ್ಗ್ಸೋದ್ರಿ. ಹಿಂಗೆ ಚಕ್ರ ವ್ಯೂಹಗತ್ಲೆ ಕಾಣಿಸ್ತೈತಿ ನೋಡ್ರಿ ಅದು. ಹಿಂಗೆ ಈ ಟೈಪ್ ದೋಸೆ ಮಾಡಿಬಿಡೋದ್ರಿ. ಭಾಳ ತೆಳ್ಳಗೆ ಬರ್ತೈತೆ ರೀ, ಭಾಳ ತೆಳ್ಳಗೆ ಬರ್ತೈತಿ, ಅಷ್ಟೇ ಕ್ರಿಸ್ಪಿಯಾಗಿ ಬರ್ತೈತಿ. ನೀವು ಹೋಟೆಲ್ದೊಳಗೆ ಹೋಗಿ ತಿನ್ನೋದಕ್ಕಿಂತ ಮನೆಯೊಳಗನ ಬಟಾಟೆ ಭಾಜಿ ಮಾಡಿರಿ, ಕೆಂಪು ಚಟ್ನಿ ಮಾಡಿರಿ. ನೀವು ರುಬ್ಬಿ ಮಾಡ್ತಿರಲ್ಲ ದೋಸೆ, ಅದಕ್ಕಿಂತನೂ ಇದು ಸುಂದರವಾಗಿ ಆಗ್ತೈತಿ ಮತ್ತು ಅಷ್ಟ ರುಚಿಕಟ್ಟಾಗಿ ಆಗ್ತೈತಿ. ಎಣ್ಣೆ ಮ್ಯಾಲೆ ನಾವು ಹಾಕಿ ಅದನ್ನ ಹಿಂಗೆ ಎಣ್ಣೆ ಪೇಸ್ಟ್ ಮಾಡಿಬಿಡೋದು ನೋಡ್ರಿ. ಈ ಸಿಲಿಕಾನ್ ಬ್ರಷ್ ಐತಿದ, ಸಿಲಿಕಾನ್ ಬ್ರಷ್ ತೊಗೊಂಡು ನೀವು ಎಣ್ಣೆ ಪೇಸ್ಟ್ ಮಾಡಿಬಿಡ್ರಿ. ನೋಡ್ರಿ ಕಲರ್ ಚೇಂಜ್ ಆಗಕ್ಕಾಯ್ತು. ಮತ್ತು ನಮ್ದು ಆ ಕಡೆ ಈ ಕಡೆ ಸರಿಸಾಡೋ ಕಾರ್ಯಕ್ರಮ ಚಾಲು ಆತ್ರಿ. ಏನು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಬೇಕಾಗ್ತೈತ್ರಿ. ಬರೀ ಒಂದು ಜಸ್ಟ್ ಒಂದು ಮೂರರಿಂದ ನಾಲ್ಕು ಸೆಕೆಂಡ್ ಆ ಕಡೆ ಈ ಕಡೆ ಸರಿಸಿದ್ರಂದ್ರೆ ಕಲರ್ ಚೇಂಜ್ ಆಕೈತ್ರಿ. ಯಾಕಂದ್ರೆ ಅಷ್ಟು ದೋಸೆ ತವಿಗೆಲ್ಲ ಅದು ಉರಿ ಅಂದ್ರೆ ಬೆಂಕಿ ಪೊರಸೋದಿಲ್ಲ. ಅದ್ರ ಸಲುವಾಗಿ ಗ್ಯಾಸ್ ಬರ್ನರ್ ಸಣ್ಣದಿರ್ತೈತಿ ಮನೆಯೊಳಗೆ, ಅಡುಗೆ ಮನೆಯೊಳಗೆ. ಅದ್ರ ಸಲುವಾಗಿ ನಾವು ಈ ಟೈಪ್ ಮಾಡ್ಬೇಕಾಗ್ತೈತ್ರಿ. ಭಾಳ ಏನು ಎಫರ್ಟ್ ಹಾಕ್ಬೇಕಾಗಿಲ್ಲ, ಸಿಂಪಲ್ಲಾಗಿ ಸ್ವಲ್ಪ ಆ ಕಡೆ ಈ ಕಡೆ ಸರಿಸಿಬಿಡ್ರಿ. ಅದು ಹೆಂಗೆ ಹೆಂಗೆ ಸರಸ್ತಾವಲ್ಲ ಅಲ್ಲೆಲ್ಲೆಲ್ಲೆಲ್ಲ ಎಲ್ಲಿ ಬೇಯ್ತೈತಲ್ಲ ಅಲ್ಲಿ ಕಲರ್ ಚೇಂಜ್ ಆಕೈತೆ ನೋಡ್ರಿ.
ಹಿಂಗೆ ಎಣ್ಣೆ ಹಚ್ಚಿ ದೋಸೆ ಮಾಡಿದ್ರೂ ಇದು ಫುಲ್ ಕ್ರಿಸ್ಪಿಯಾಗಿ ಬರ್ತೈತೆ ರೀ. ಇದಕ್ಕೆ ನೀವು ಮ್ಯಾಲೆ ಮಸಾಲ ಕೆಂಪು ಚಟ್ನಿ ಹಚ್ಚ್ರಿ, ಮಸಾಲೆ ದೋಸೆ ಆಕತಿ. ಬೇಕಾದ್ರೆ ಇದಕ್ಕೆ ನೀವು ಎಣ್ಣೆ ಹಚ್ಚ್ರಿ, ಆಮೇಲೆ ಬೆಣ್ಣೆ ಇದ್ರೆ ಬೆಣ್ಣೆ ಹಚ್ಚ್ರಿ, ಆಮೇಲೆ ತುಪ್ಪ ಇತ್ತಂದ್ರೆ ತುಪ್ಪನೂ ಹಚ್ಚ್ರಿ. ನೋಡ್ರಿ, ವಾವ್, ಮಸ್ತ್ ದೋಸೆ. ಈ ರವೆ ದೋಸೆ ಇನ್ಸ್ಟಂಟ್ ದೋಸೆ ಇರೋದು ಕೇವಲ ಹತ್ತು ನಿಮಿಷದೊಳಗೆ ರೆಡಿ ಆಕತ್ರಿ. ನಿಮಗೆ ಬರೆದು ಕೊಡ್ತೀನಿ ನಾ, ಕರೆಕ್ಟ್ ಹತ್ತು ನಿಮಿಷದೊಳಗೆ ಈ ದೋಸೆ ರೆಡಿ ಮಾಡ್ಬೋದು. ನೀವು ಒಂದ್ಸಲ ಈ ದೋಸೆ ರೆಡಿ ಮಾಡಿಬಿಡ್ರಿ. ಈಗ ಇನ್ನೊಂದು ದೋಸೆ ತೋರ್ಸಾಕತ್ತಿದ್ದೀನಿ, ನೋಡ್ಕೊಂಬಿಡ್ರಿ. ಯಾಕಂದ್ರೆ ದೋಸೆ ತೋರ್ಸಾಕನ ನಮ್ಗೆ ಇಷ್ಟ ಆಗಾಕತ್ತೈತಿ, ನೀವಿನ್ನು ನೋಡಿದ ಕೂಡಲೇ ಮಾಡಕ್ಕೆ ಇನ್ನೂ ಇಷ್ಟ ಆಗ್ತೈತಿ ಅಂತ ತಿಳಿದೇನೆ ರೀ. ಯಾಕಂದ್ರೆ ಅಷ್ಟು ಈಸಿಯಾಗಿ ಸುಲಭವಾಗಿ ಮಾಡುವಂಥ ದೋಸೆ ಹೆಣ್ಮಕ್ಳಿಗೆ ತ್ರಾಸಿಲ್ದ ಆತಂದ್ರೆ ಭಾಳ ಖುಷಿ ಪಡ್ತಾರೆ ರೀ. ಆಮೇಲೆ ಇವ್ರು ಹಿಂಗೆ ಚಲೋದಂಗೆ ಮಾಡಿಕೊಟ್ರಂದ್ರೆ ತಿನ್ನೋರು ಇಷ್ಟಪಡ್ತಾರೆ. ಅದ್ರ ಸಲುವಾಗಿ ನಿಮಗೆ ಮತ್ತೊಂದು ದೋಸೆ ತೋರ್ಸಾಕತ್ತಿದ್ದೀನಿ, ಇದನ್ನು ನೋಡ್ಕೊಂಬಿಡ್ರಿ. ಈ ಟೈಪ್ ನೀವು ದೋಸೆ ಮನೆಯೊಳಗೆ ಮಾಡಿಕೊಟ್ರಂದ್ರೆ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರು ಅಜ್ಜ ಮುತ್ಯಾಗಳು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ದೋಸೆ ಐತ್ರಿ ಇದು. ಈ ಥರ ದೋಸೆ ನೀವು ಮಾಡ್ಬೇಕಾದ್ರೆ ಇದಕ್ಕೆ ರಾತ್ರಿ ಅಕ್ಕಿ ನೆನ್ಯಾಕೆ ಹಾಕ್ಬೇಕಿಲ್ಲ, ಆಮೇಲೆ ಮಿಕ್ಸಿ ಒಳಗೆ ರುಬ್ಬಬೇಕಿಲ್ಲ, ಏನೂ ತ್ರಾಸಿಲ್ಲ ರೀ. ಬರೇ ರವೆ, ಅಕ್ಕಿ, ಕಡಲೆ ಹಿಟ್ಟು, ಆಮೇಲೆ ಸ್ವಲ್ಪ ಗೋಧಿ ಹಿಟ್ಟು ನಿಮ್ಗೆ ಫಸ್ಟ್ ತೋರಿಸಿದ್ನಲ್ಲ ಅಷ್ಟು ಮಿಕ್ಸ್ ಮಾಡ್ಕೊಂಡು ಕರೆಕ್ಟಾಗಿ ಮೊಸರದು ಹಾಕಿ ಹಿಂಗೆ ದೋಸೆ ಮಾಡಿಬಿಟ್ರಂದ್ರೆ ಈಸಿಯಾಗಿ ಹತ್ತು ನಿಮಿಷದೊಳಗೆ ದೋಸೆ ರೆಡಿ ಆಗಿಬಿಡ್ತೈತೆ ರೀ. ಈ ಟೈಪ್ ದೋಸೆ ನೀವು ಮಾಡಿಬಿಡ್ರಿ. ಈಗ ದೋಸೆ ಇದನ್ನ ನೋಡ್ರಿ, ಕಲರ್ ಹೆಂಗೆ ಚೇಂಜ್ ಆಗೈತಲ್ಲ, ಇದ ಟೈಪನ ಮನೆಯೊಳಗೆ ದೋಸೆ ಬರ್ತಾವೆ. ಈ ವಿಡಿಯೋ ನೋಡಿದ ಕೂಡಲೇ ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿರಿ, ತುಂಬ ಮಸ್ತ್ ಬರ್ತೈತಿ. ಈಗ ನೋಡ್ರಿ ಕಲರ್ ಎಷ್ಟು ಚಂದ ಬಂದೈತಿ ಅದ. ಅದಕ್ಕೆ ನೋಡಿದ ಕೂಡಲೇ ನೀವು ವಿಡಿಯೋ ಮಾಡ್ತೀರಂತ ತಿಳಿದೀನಿ. ಈಗ ನಾವು ಸರ್ವಿಂಗ್ ಪ್ಲೇಟ್ ಒಳಗೆ ಒಂದು ದೋಸೆ ಹಾಕೇವಿ, ಆಮೇಲೆ ಎರಡನೇ ದೋಸೆನೂ ಈಗ ಬರ್ತೈತಿ. ಹಿಂಗೆ ದೋಸೆ ನೀವು ಮಾಡ್ರಿ. ಈ ದೋಸೆ ರೆಸಿಪಿನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಯಾಕಂದ್ರೆ ಅವ್ರಿಗೂ ಒಂದು ಸ್ವಲ್ಪ ಹಿಂಗೆ ದೋಸೆ ಮಾಡುವ ಅದಾವಪ್ಪ ಅಂತೇಳಿ ಅವ್ರಿಗೂ ಗೊತ್ತಾಗಲಿ. ಈಗ ನಾವು ದೋಸೆ ಹೆಂಗಾಗೈತಿ ಅಂತೇಳಿ ಈ ಥರ ರುಚಿ ನೋಡ್ತೀವಿ ರೀ. ಈ ಕಡೆ ಕೆಂಪು ಚಟ್ನಿ, ಈ ಕಡೆ ಕಾಯಿ ಚಟ್ನಿ, ಈ ಕಡೆ ಬಟಾಟಿ ಸಾಗು, ಆಲೂ ಸಾಗು ಐತಿ. ಎಲ್ಲ ಕೂಡಿಸಿ ನಾವು ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಥರ ಇನ್ಸ್ಟಂಟ್ ರವೆ ದೋಸೆ ಮಾಡಿ ರುಚಿ ನೋಡ್ರಿ. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ಸ್ಕಿಪ್ ಮಾಡೋನಿಲ್ದ ಇದೇ ರೀತಿ ನೋಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.